ರುಚಿಯಾದ ನಂಗ್ ಫ್ರೈ, ಜಾಸ್ತಿ ಟೈಮ್ ಬೇಡ, ಜಾಸ್ತಿ ಸಾಮಗ್ರಿ ಬೇಡ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸಬರಾಗಿದ್ದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ದೊಡ್ಡ ನಂಗು ಮೀನನ್ನ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಮೀನು ತುಂಬ ದೊಡ್ಡದಾಗಿದೆ, ಅಷ್ಟೇ ಫ್ರೆಶ್ ಆಗಿದೆ. ಮತ್ತು ಇದು ಸಪ್ಪೆ ಮೀನು, ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ರೆಡ್ ಚಿಲ್ಲಿ ಪೌಡರ್ ತಗೊಂಡಿದ್ದೇನೆ, ಖಾರಕ್ಕೆ ಬೇಕಾಗುವಷ್ಟು ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಾಗೆ ಹುಣಸೆಹಣ್ಣಿನ ರಸ ತಗೊಂಡಿದ್ದೇನೆ. ಈಗ ಹುಣಸೆಹಣ್ಣಿನ ರಸನ ಇದಕ್ಕೆ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇದೊಂದು ನಾನು ತುಂಬ ಸಿಂಪಲಾಗಿ ಮಾಡ್ತಾ ಇದ್ದೇನೆ, ತುಂಬ ರುಚಿಯಾಗಿರ್ತದೆ, ಬೇಗ ಆಗ್ತದೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾವು ಉಪ್ಪು ಕರೆಕ್ಟಾಗಿದೆಯಾ ಅಂತ ರುಚಿ ನೋಡ್ಕೊಳ್ಬೇಕು. ಉಪ್ಪು ಕಡಿಮೆ ಇದ್ದಲ್ಲಿ ನೋಡಿ ಸ್ವಲ್ಪ ಹಾಕ್ತಾ ಇದ್ದೇನೆ ನಾನೀಗ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಮಗೆ ಬೇಕಾಗುವ ಹದಕ್ಕೆ ನಾವು ಇದನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಮೀನಿಗೆ ನಾನು ಅಪ್ಲೈ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಇದಕ್ಕೆ ಮಸಾಲೆ ಎಲ್ಲ ಎಳ್ಕೊಳ್ಳುವ ಹಾಗೆ ನಾವು ಇದಕ್ಕೆ ಹಾಕಬೇಕು. ತುಂಬ ಚೆನ್ನಾಗಿರ್ತದೆ. ಇದೊಂಥರ ಮೀನು ಹೇಗೆ ಅಂದರೆ ಸಪ್ಪೆ ಮೀನು, ಫ್ರೈ ಮಾಡಿದ್ರಂತೂ ತುಂಬ ಚೆನ್ನಾಗಿರ್ತದೆ, ಎಲ್ಲರೂ ಇಷ್ಟಪಡುವಂಥ ಮೀನು. ಈ ಥರ ಒಂದು ಫ್ರೈ ಮಾಡಿದಾಗ ಒಂದು ತಿಳಿಸಾರಿದ್ದರೆ ಸಾಕು, ತುಂಬ ಚೆನ್ನಾಗಿ ಊಟ ಮಾಡ್ಬೋದು. ಹೊಟ್ಟೆ ತುಂಬ ಊಟ ಅಂತೂ ಗ್ಯಾರಂಟಿ. ಮತ್ತು ತುಂಬ ದೊಡ್ಡ ದೊಡ್ಡ ಮೀನು ನೋಡಿ, ಒಂದೊಂದು ಮೀನು ಕೂಡ ಸಾಕು, ಅಷ್ಟು ದೊಡ್ಡದಾಗಿದೆ ಮೀನು. ಫ್ರೈ ಮಾಡುವಾಗ ನೋಡಿ ಈ ರೀತಿ ಮಸಾಲೆ ಮಾತ್ರ ನಾವು ಹಾಕುವಾಗ ಕರೆಕ್ಟಾಗಿ ಹಾಕಬೇಕು. ಅರ್ಧಂಬರ್ಧ ಹಾಕಿದರೆ ಅದಕ್ಕೆ ರುಚಿ ಬರುವುದಿಲ್ಲ. ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಇನ್ನು ಸ್ವಲ್ಪ ಹೊತ್ತು ಹೀಗೆ ಇಡಬೇಕು, ಯಾಕಂದರೆ ಮಸಾಲೆ ಎಳ್ಕೊಳ್ಬೇಕು. ಆಮೇಲೆ ಫ್ರೈ ಮಾಡುವ. ಇಲ್ಲಿ ತವಾ ಇಟ್ಟಿದ್ದೇನೆ ನಾನೀಗ, ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೇನೆ. ನಾವು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಈಗ ನೋಡಿ ಎಣ್ಣೆ ಕಾದಿದೆ, ಮೀನು ಹಾಕ್ತಾ ಇದ್ದೇನೆ. ಈಗ ಇದರ ಮೇಲೆ ಸ್ವಲ್ಪ ಮಸಾಲೆಯನ್ನು ನಾವು ಹಾಕಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ಟಾರ್ಟಿಂಗ್ ನಾವು ಇದನ್ನು ಕಾಯಿಸಬೇಕು, ಯಾಕಂದರೆ ಹೈ ಫ್ಲೇಮ್ ಮಾಡಿದರೆ ಮೀನು ಬೇಗ ಕಪ್ಪಾಗ್ತದೆ. ಈಗ ಇದನ್ನು ಮಗುಚಿ ಹಾಕಬೇಕು, ಯಾಕಂದರೆ ಇದು ಬೇಗ ಕಾಯ್ತದೆ ಮೀನು, ತೆಳು ಮೀನಲ್ವ, ಜಾಸ್ತಿ ಹೊತ್ತು ಬೇಡ ಇದಕ್ಕೆ ಫ್ರೈ ಆಗಲಿಕ್ಕೆ. ನೋಡಿ, ಫ್ರೈ ಆದರೆ ಗೊತ್ತಾಗ್ತದೆ ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿರ್ತದೆ ಮತ್ತು ಅಷ್ಟು ಪರಿಮಳ ಬರ್ತಾ ಉಂಟು. ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಪರಿಮಳ ಅಂತೂ ಅದ್ಭುತ, ಖಂಡಿತ ಎಲ್ರಿಗೂ ಇಷ್ಟ ಆಗ್ತದೆ. ನಂಗೆ ಫ್ರೈ ರೆಡಿಯಾಗಿದೆ. ಈಗ ನೋಡಿ, ರುಚಿಕರವಾದ ನಂಗ್ ಫಿಶ್ ಫ್ರೈ ರೆಡಿಯಾಗಿದೆ. ಖಂಡಿತ ಎಲ್ಲರೂ ಇಷ್ಟಪಡುವಂಥ ಒಂದು ಮೀನಿದು, ಮತ್ತು ಎಲ್ಲರೂ ತಿನ್ನುವಂಥ ಮೀನು, ಯಾಕಂದರೆ ಜಾಸ್ತಿ ಮುಳ್ಳಿರುವುದಿಲ್ಲ, ಸಪ್ಪೆ ಮೀನು. ಫ್ರೈ ಮಾಡಿದಾಗ ರುಚಿ ಅಂತೂ ಅದ್ಭುತ. ಈ ರೀತಿದೊಂದು ಫ್ರೈ ಇದ್ದರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರ್ತದೆ. ಒಂದು ತಿಳಿಸಾರಿದ್ದರೆ ಸಾಕು, ಫಸ್ಟ್ ಕ್ಲಾಸ್ ಊಟ ಅಂತಲೇ ಹೇಳ್ಬೋದು. ಫಿಶ್ ಫ್ರೈ recipe ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸಬರಾಗಿದ್ದಲ್ಲಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.